ಇಲ್ಲ, ಶನಿವಾರ ನಾನು SIT ಕಚೇರಿಗೆ ಹೋದೆ ಸರ್.
ಏನು ನಡೀತು?
ಅಲ್ಲಿಂದ ತಿರ್ಗಾ ನಾನು ಇವತ್ತು ಸೋಮವಾರ ಬನ್ನಿ ಅಂತ ಹೇಳೋ, ಸೋಮವಾರ 10, 11, 11:30, 12 ಗಂಟೆ ಹೊತ್ತಿಗೆ ನಾನು ಹೋದೆ ಸರ್. ಅಲ್ಲಿ ಹೋಗುವಾಗ ಹೇಳಿದ್ರು, ನೀವು ಸ್ಥಳೀಯ ಠಾಣೆಗೆ ಹೋಗ್ಬೇಕಂತ ಹೇಳಿ. ನಾನು ಹೇಳಿದೆ ಪೊಲೀಸರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದೆ. ಅಷ್ಟೊತ್ತಿಗೆ ಮತ್ತೆ SP Simon ಸರ್ನ ಕರೆಸಿರು ಸರ್. ಅಂದರೆ ಇದರಲ್ಲಿರೋ SIT ತನಿಖೆಯಲ್ಲಿರುವಂಥ ಅವರು ಕರೆಸಿ ಅವರು ಬಂದು ಒಂದು ಲೆಟ್ರ್ ಕೊಟ್ಟಿದ್ದಾರೆ ಸರ್. ಆ ಲೆಟ್ರ್ ಮುಖಾಂತರವಾಗಿ ಇಲ್ಲಿ ಬಂದೆ ಸರ್. ಇಲ್ಲಿ ಬಂದು ಅದನ್ನು ಪ್ರಕರಣ ದಾಖಲು ಮಾಡಿದ್ದಾರೆ ಸರ್. ಅಂದರೆ FIR ಆಗಿಲ್ಲ, ರಿಜಿಸ್ಟರ್ ಮಾಡಿದೆ, ಅದು ಸಾಕಂತ ಹೇಳಿದ್ರು.
ಯಾಕೆ ತಡ ಅಂತ ಈಗ ಅಂದರೆ FIR ಮಾಡಲಿಕ್ಕೆ ಏನಕ್ಕೆ ಹಿಂಜರಿದರು?
ಯಾವುದು ಅದೇನೋ ಗೊತ್ತಿಲ್ಲ ಸರ್. ಇವಾಗ FIR ನೋಂದ ಇಲ್ಲಿ ಪ್ರಕರಣ ದಾಖಲು ಮಾಡುವಾಗ SIT ಅವರೇ ಮಾಡ್ತಾರಾ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಇನ್ನು ಮುಂದಿನ ಏನು ಅದರ ಆಗು ಹೋಗುವ ವಿಷಯ ಆಲೋಚನೆ ಮಾಡಿ ನೋಡಬೇಕು, ಅವರಿಂದ ಕೇಳಬೇಕು, ಮಾಹಿತಿ ಕೊಡ್ತಾ ಇರುತ್ತೆ ಸರ್.
ಸರ್, ಇನ್ನೊಂದು ಇದರಲ್ಲಿ ಒಬ್ಬ ತನಿಖಾಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತ ನೀವು ಹೇಳ್ತಿದ್ದೀರಿ, ನೋಡಿದ್ದಾರೆ.
ಹೌದು ಹೌದು,
ಯಾವ ಸಂದರ್ಭ ಅಥವಾ ಅದು ಏನು ಅಂತ?
ಪೊಲೀಸ್ ಅಧಿಕಾರಿ ಓಪನ್ ಆಗಿ ಹೇಳಿದೆ, ಪೊಲೀಸ್ ಅಧಿಕಾರಿ ಮಾಡಿರೋದು.
ಹ್ಞೂ.
ಹಾಂ, ಅವ್ರು ಮಾಡಬೇಕಾದ ಕರ್ತವ್ಯ ಮಾಡಿಲ್ಲ. ಪೊಲೀಸನ್ನು ಏನಕ್ಕೋಸ್ಕರ ನೇಮಕ ಮಾಡಿರೋದು? ಜನರ ರಕ್ಷಣೆಗೋಸ್ಕರ, ಹೌದಲ್ಲ ಸರ್? ಕಾನೂನು ಪಾಲನೆಗೋಸ್ಕರ. ಆ ಕಾನೂನು ಪಾಲನೆ ಮಾಡದೇ ಇರುವಾಗ ಆಗಿರೋದು. ಕಾನೂನು ಪಾಲನೆ ಮಾಡಿದ ಇವತ್ತು ನಾನು ಇಲ್ಲಿ ಬಂದು ನಿಲ್ಲೋ ಪರಿಸ್ಥಿತಿ ಇರಲ್ಲ. ಅವರು ಎಣಿಸಿರ್ಬೋದು, ಇದ್ರೆ ಯಾರು ಮಾತಾಡುವಂಗೆ ಇಲ್ಲ, ಯಾರಿಲ್ಲ. ಆ ಹೆಣ್ಣು ಮಗಳಾಗಿರ್ಬೋದು ಬಂದು ನಿಂತಿರೋದು, ನೀವು ಹೋಗಿ ನನಗೋಸ್ಕರ ನಾನು ಅದಕ್ಕಿಂದು ಸತ್ತ ನಂತರ ಒಂದು ಆತ್ಮ ಇದ್ದೇ ಇರುತ್ತೆ ಸರ್. ಆ ಹಿಂದೂ ನಂಬಿಕೆ ಪ್ರಕಾರ ಇದೆ, ಅದೇನಾಗಿರ್ಬೋದು ಎದ್ದು ನಿಲ್ಲಿಸಿರೋದು ನಾನು, ಇಲ್ಲ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು, ಇಂಥದ್ದು ಆಗ್ತಾ ಇದೆ ಬನ್ನಿ ಎದ್ದು ನಿಲ್ಲಿ ಮಾತಾಡಿ ಅಂತ ಹೇಳಿದ್ರು. ಇನ್ನೊಂದು ಜೀವ ಈ ಥರ ಆಗಬಾರ್ದು, ಉಳಿದ ಜೀವನ ಉಳಿಸಿ ಅಂತ ಹೇಳಿರ್ಬೋದು, ಅದಕ್ಕೆ ಬಂದಿರ್ಬೋದು ಆಗಿರ್ಬೋದು ಸರ್ ನಾನು.
ಇನ್ನೊಂದು ಸರ್, ಈಗ ನೀವು ಹುಡುಗಿ 15 ವರ್ಷದ ಬಾಲಕಿ ಅಂತ ಏನೋ ಹೇಳಿದಿರಿ ಇದರಲ್ಲಿ ಅಲ್ಲ.
ಹೌದು ಹೌದು,
ಸೊ ಅದು ನೀವು ನೋಡಿರೋದು ಯಾವಾಗ? ಅದರ ಶವವನ್ನು ಅಥವಾ ಕೊಲೆ ಆಗಿದೆ ಅಥವಾ ಇದು ಆಗಿದೆ ಅಂತೇಳಿ ನಿಮಗೆ ಹೇಗೆ ಯಾವಾಗ ಗೊತ್ತಾಗಿದ್ದು?
ಅದು ನಾನು ಹೇಳಿದ್ವಲ್ಲ, ನಾನು ಕೂಲಿ ಕೆಲಸ ಮಾಡುವವರು, ನಾನು ನನ್ನ ಅಪ್ಪ ಎಲ್ಲ ಆ ಥರ ಹೋಗಿ ಎಲ್ಲ ಕೆಲಸ ಮಾಡ್ತಾ ಇರುವಾಗ ನಾವು ನಮ್ಮ ಕೆಲಸ ಎಲ್ಲ ಸೇರಿದ್ರು. ಏನಂತ ಕೇಳಿದೆ ಈ ಥರ, ಅದಕ್ಕೆ ನಾನು ನೋಡಲಿಕ್ಕೆ ಹೋದೆ ಸರ್. ಅದಕ್ಕೆ ಗೊತ್ತು ನನಗೆ.
ಅಲ್ಲ, ಒಟ್ಟಿಗೆ ಎಷ್ಟು ಜನ? ನೀವು ಒಬ್ಬರೇ ನೋಡಿದ, ಮುಖತವಾಗಿ ನೋಡಿದ್ರೆ ಬೇರೆ ಯಾರಾದರೂ ಇದ್ದಾರಾ?
ಇಲ್ಲ ಇಲ್ಲ, ನೋಡ್ರೆ ಒಂದು 4 ಜನ ಇದ್ದಾರೆ, 4 ಜನ ಇದ್ದಾರೆ. ಒಬ್ಬರು ದೂರು ಕೊಟ್ಟವರಿದ್ದಾರೆ, ಮತ್ತು ಅಲ್ಲಿ ಬಂದವರು ಪೊಲೀಸ್ ಮತ್ತು ಇನ್ನೊಬ್ಬರು ಬಂದಿದ್ದಾರೆ. ಟೋಟಲ್ 6-7 ಜನ ಇದ್ದಾರೆ ಸರ್. ಅದು
ಒಟ್ಟಾರೆಯಾಗಿ ಮುಂದಿನ ನಡೆ ಏನು, ಏನು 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 ಹೇಳಲಿಕ್ಕೆ ಇಷ್ಟಪಡ್ತೀರಿ? ಅಂದರೆ
ಅಲ್ಲ, ನಾನು ಇವಾಗ ನೋಡಿ ನನ್ನ ದೂರನ್ನು ದಾಖಲು ಮಾಡ್ತಾ ಇದ್ದೀವಿ. ನನಗೆ ಆದ ಅನುಭವವನ್ನು ನಾನು SIT ಮುಂದೆ ಇಡ್ತಾ ಇದ್ದೀನಿ. ಏನಂತೇಳಿ ಅದು ತನಿಖೆ ಮಾಡಬೇಕು, ಸತ್ಯ ಹೊರಗೆ ಬರಲೇಬೇಕು ಸರ್. ಜೀವಂತ ಸಾಕ್ಷಿ ಇವತ್ತೂ ಇದ್ದಾರೆ, ಜೀವಂತ ಸಾಕ್ಷಿ ಇವತ್ತು ಇದ್ದಾರೆ. ಇವಾಗ ಯಾವುದೇ ನ್ಯಾಯಾಲಯಕ್ಕೆ ಬೇಕಾಗಿರೋದು ಜೀವಂತ ಸಾಕ್ಷಿ, ಹೌದಲ್ಲ ಸರ್? ಯಾವುದು ಇವತ್ತು ಇದ್ದಾರೆ, ಅವರನ್ನು ಎಂಕ್ವೈರಿ ಮಾಡಿ ಸರ್. ಎಂಕ್ವೈರಿ ಮಾಡಿ ಸತ್ಯಾಸತ್ಯ ಘಟನೆ, ಆ ಮಣ್ಣಾಗೋದು ಅದು ಯಾರ್ದು, ಆದರೆ ಆ ತಂದೆ ತಾಯಿಗೆ ಆ ಮಗುವಿನ ಏನೋ ಅಸ್ಥಿಪಂಜರ ತಲುಪಿಸಲಿಕ್ಕೆ ಆದರೆ ಅಷ್ಟು ಒಳ್ಳೆಯದಂತ ನಾನು ಹೇಳ್ತೀನಿ ಸರ್.
ಈಗ ಬಾಲಕ ಶವ ಅಂತ ಅದು ಎಲ್ಲಿ ಇದು ಅಂತ ನಿಮಗೆ ಏನಾದ್ರು ಗುರುತು ಪತ್ತೆ ಏನಾದರೂ ಆಗಿದೆ ನಿಮಗೆ ಗೊತ್ತಿದೆಯಾ?
ಅದೇ ಅಲ್ಲ, ಅಲ್ಲ ನನಗೆ ಗೊತ್ತು ಸರ್, ನನಗೆ ಗೊತ್ತದು ಮಾಹಿತಿ.
ಮಾಹಿತಿ ಸಿಕ್ಕಿದೆ? ಯಾವ ಕಡೆ ಅಂತ ಹೇಳಿ ಒಂದು
ಅದು ಏನೋ ಇವಾಗ ಪ್ರಕರಣ ದಾಖಲಾಗಿದೆ, ಅದೇ ವ್ಯಾಪ್ತಿಯಲ್ಲಿರುವಂಥದ್ದು, ಅದೇ ವ್ಯಾಪ್ತಿಯಲ್ಲಿ.
ಅದೇ ವ್ಯಾಪ್ತಿಯಲ್ಲಿ ಇರುವಂಥದ್ದು.
ಹೌದು ಸರ್.
ಇಷ್ಟು 15 ವರ್ಷಗಳ ತಡೆ ಯಾಕೆ ಅಂತೇಳಿ?
ಸರ್, ತಡೆಯಾಕೆ ಅಂತ ಹೇಳಿದ್ರೆ ನಾವು ಅಷ್ಟು ಆ ಟೈಮಲ್ಲಿ ದೊಡ್ಡದಾಗಿ ದೂರು ಕೊಡಲಿಕ್ಕೆ ಹೇಳಲಿಕ್ಕೆ ಅಷ್ಟೆಲ್ಲ ಒಂದು ಬುದ್ಧಿ ಇರಲಿಲ್ಲ ಸರ್. ನಾವು ಅವತ್ತವತ್ತಿಗೆ ಕೂಲಿ ಕೆಲಸ ಮಾಡಿ ಹೊಟ್ಟೆ ಬಾಳಿಗೆ ಬದುಕಬೇಕಿತ್ತು ಸರ್. ಆ ಒಂದು ರೀತಿಯಲ್ಲಿ ಇತ್ತು. ಮತ್ತು ಪದ್ಮಲತಾ ನಮ್ಮ ಸಂಬಂಧಿಕರು ಅಂಥ ಸಂದರ್ಭದಲ್ಲಿ ಮನೆಗೆ ಬರುವಾಗ ಹೇಳ್ತಾ ಇದ್ರು, ಈ ಥರ ವಿಷಯ ಎಲ್ಲ ಮಾತಾಡುವಾಗ ಹೌದಂತ ಹೇಳ್ತಾ ಇದ್ರು, ಇದೆಲ್ಲ ಆಗೋದು ಮಾಮೂಲಿ ಅಂತ ಹೇಳಿದ್ರು, ಇದರಿಂದ ಯಾರೂ ಹೋಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಕೈ ಕಟ್ಕೊಡ್ತೀವಿ ಸರ್. ಇವಾಗ ಆ ಒಂದು ದೇವರು ಮುಂದೆ ಬಂದಿದ್ದಾರೆ, ಇದನ್ನು ಇನ್ನು ನಿಲ್ಲಿಸಬೇಕಂತೇಳಿ ಅದಕ್ಕೆ ನಾನು ಆ ಮುಂದಕ್ಕೆ ಬಂದೀನಿ ಸರ್.
ಇನ್ನೊಂದು ಸರ್, ಇದಕ್ಕೆ ಒಂದು ಧರ್ಮದ ಲೇಪನ ಹಚ್ತಾ ಇದ್ದಾರೆ.
ಹಾಂ,
ಅಂದರೆ ಇಂಥವ್ರು ಇಲ್ಲಿಂದ ಬಂದವರು, ಹೊರಗಡೆಯವರು, ಇಲ್ಲಿಯವರಲ್ಲ ಜಯಂತಿಯವರು ಅನ್ನೋಂಥದ್ದು ಕೆಲವರು ಸೋಷಿಯಲ್ media ಓಡಾಡ್ತಾ ಉಂಟು.
ಎಸ್, ಹೌದು ಸರ್.
ಅದಕ್ಕೇನು ಹೇಳ್ತೀರಿ ಸರ್?
ಈ ದಡ್ಡರು, ಈ ದೇಶದ್ರೋಹಿಗಳು, ಅತ್ಯಾಚಾರಿಗಳು, ಕೊಲೆಗಡುಕರು ಹೇಳೋದಕ್ಕೆ ನಾನು ಉತ್ತರ ಕೊಡಬೇಕಾ ಸರ್? ನಾನು ಅದಕ್ಕೆ ಟೈಮ್ ವ್ಯರ್ಥ ಮಾಡಬೇಕಾ ಸರ್? ಅದರ ಅವಶ್ಯಕತೆ ಇಲ್ಲ ಸರ್. ಟೈಮ್ ವ್ಯರ್ಥ ಮಾಡೋದು ಅಷ್ಟೊತ್ತಿಗೆ ಯಾರಿಗಾದೊಂದು ಫೋನಲ್ಲಿ ಒಂದು ಹೆಲ್ಪ್ ಮಾಡಬೇಕಾದ್ರೆ ಎಲ್ಲೋದ್ರೆ ಅವ್ರಿಗೆ ಹೆಲ್ಪ್ ಮಾಡಿ, ಫೋನಲ್ಲಿ ಮಾತಾಡಿದರೆ ಹೆಲ್ಪ್ ಮಾಡ್ಬೋದು ಸರ್. ಇದಕ್ಕೆಲ್ಲ ನಾನು ತಲೆ ಕೆಡಿಸ್ತಾ ಇಲ್ಲ ಸರ್. ಅದು ಹೇಳುವವರು ಅದೇ ಜಾತಿಗೆ ಇವಾಗೇನೋ ಈ ಕೊಲಗಡೆ ಅತ್ಯಾಚಾರಿ ಅದಕ್ಕೆ ಸೇರು ಅಂತ ಹೇಳ್ಬೋದು ಸರ್, ಬೇರೆ ಯಾರಲ್ಲ ಸರ್ ಅವರು. ಹೆಣ್ಮಕ್ಕಳ ಮೇಲೆ ಆ ತಂದೆ ತಾಯಿ ಮಕ್ಕಳ ಮೇಲೆ ಪ್ರೀತಿ ಗೌರವ ಇದ್ದವರು ಯಾರು ಅಂತ ಮಾತನ್ನೇ ಹೇಳಲ್ಲ. ಅವ್ರು ಹೇಳ್ತಾ ಇರೋದು ಏನಂತೇಳಿ ತನಿಖೆ ಮಾಡಲಿ ನೋಡಿ, ತಪ್ಪಿಸ್ತರಾದರೆ ಜಯಂತನ್ನೇ ಜೈಲಿ ಹಾಕಿ ಅಂತ ಹೇಳಬೇಕು ಹೊರತು ಅನ್ನೋ ಇನ್ನೊಂದು ರೀತಿಯಲ್ಲಿ ನೋಡಬಾರ್ದು ಸರ್. ಅದನ್ನು ಹೇಳ್ತಾ ಇದ್ದೀನಿ ಸರ್.
ಇವತ್ತಿನ ದೂರ ಇದರಲ್ಲಿ ಏನಾದರೂ ಭದ್ರತೆ ನಮಗೆ ಬೇಕು ಅಥವಾ ಏನಾದರೂ ಪೊಲೀಸರ ಜೊತೆ ಮಾತಾಡಿದರೆ ನಮಗೆ ಬೇಕು ಅಥವಾ ಥ್ರೆಟ್ ಇದೆ ಅಂತೇಳಿ?
ಅದು ಈ ಹಿಂದೆ ಹೇಳ್ತಾ ಇದ್ದೆ ನಾನು, ಸತ್ತ ಹೆಣಕ್ಕೆ ಏನಾದರೂ ರಕ್ಷಣೆ ಬೇಕಾ? ನಾವು ಇಳಿದ್ರು ಅಂದು ನಾವು ಜೀವಂತವಾಗಿದ್ದೀವಿ, ಆ ಸತ್ವಿ ಇದನ್ನು ಗೊತ್ತಿಲ್ಲ, ಆ ರೀತಿಯಲ್ಲಿ ಇದ್ದೀವಿ ನಾವು. ಹಾಂ, ನಮ್ಮತ್ತೆ ಭದ್ರತೆ ಬೇಕಾ ಸರ್ ನಮಗೆ? ಮಶಾನಲ್ಲಿರುವ ಹೆಣಕ್ಕೆ ಭದ್ರತೆ ಬೇಕಾ? ಇಲ್ಲ ಸೈನಿಕ ಯುದ್ಧ ಭೂಮಿಗೆ ಇಳಿದ ಸೈನಿಕರಿಗೆ ತಿರುಗಾ ರಕ್ಷಣೆ ಬೇಕಾ ಸರ್? ನಾನು ಯಾರು ಸರ್ ಆ ರಕ್ಷಣೆ ಕೇಳಲಿಕ್ಕೆ? ನಾನು ಹೇಳ್ತಾ ಇದ್ದೀನಿ, ಭಾರತ ದೇಶ ಸಂವಿಧಾನದಲ್ಲಿ ನಾನು ಇದ್ದೀನಿ, ಅದರ ಕೆಳಗೆ ನನ್ನ ಕರ್ತವ್ಯವನ್ನು ಮಾಡ್ತಾ ಇದ್ದೀನಿ sir.
ಸರಿ, okay okay Okay.
Okay, thank you sir.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.